ಗರ್ಲ್ಸು ಅಷ್ಟೇನೆ ಸೇಫ್ಟಿ ತುಂಬಾ ಚಿಂತೆ ಮಾಡ್ತಾ ಇರ್ತೀರಾ. ನೀವು ಮಾಡ್ಲಿಲ್ಲ ಅಂದ್ರೆ ಮನೆಯವ್ರು ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಒಂದೇ ವಿಷಯ ಹೇಳಿ, ಈ ಇನ್ಸ್ಟಿಟ್ಯೂಟ್ ಅದನ್ನೆಲ್ಲ ಜವಾಬ್ದಾರಿ ತಗೋತಾರೆ ಅಂತ. ಹಾಯ್, ನನ್ನ ಹೆಸರು ಶಾಂಭವಿ ಅಂತ. ತುಂಬಾ ಕ್ವೆಶನ್ಸ್ ನಾನು ನೋಡ್ತಾ ಇದ್ದೆ. ಕೋರ್ಸ್ ಫಾರ್ಟಿ ಫೈವ್ ಡೇಸ್ ಇರುತ್ತೆ, ಅಷ್ಟ್ರೊಳಗಡೆನೆ ಕಲ್ತ್ಕೊಂತೀರಾ ಅಂಡ್ ಗರ್ಲ್ಸ್ಗೆಲ್ಲ ಸೇಫ್ಟೀಸ್ ಇದೆಯಾ ಅಂತ ಎಲ್ಲ. ಈ ಇನ್ಸ್ಟಿಟ್ಯೂಟ್ ಬಂದ್ರೆ ಒಂದು ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಆಗುತ್ತೆ. ರಿಯಲ್ ಲೈಫ್ ಅಲ್ಲಿ ಯಾವ ತರ ನಿಮ್ ಲೈಫ್ ನ ಡೇಟ್ ನೀವು ಮಾಡ್ಕೋಬೇಕು, ಮುಂದಕ್ಕೆ ನಿಮ್ಗೆ ಏನೇನ್ ಯೂಸ್ ಆಗುತ್ತೆ. ಬೆಳಗ್ಗೆ ಬಂದಾಗ ನಿನ್ನೆ ಏನಾಯ್ತು ಅಂತ ಕೇಳ್ತೀವಿ, ಏನ್ ಅನ್ನಿಸ್ತು, ಏನ್ ಕಲ್ತ್ರಿ, ಏನ್ ಮಿಸ್ಟೇಕ್ಸ್ ಮಾಡಿದ್ರಿ, ಏನು ಎತ್ತ ಅಂತ ನಿನ್ನೆದ್ರ ಬಗ್ಗೆ ಕೇಳಿರ್ತೀವಿ. ಅವ್ರಿಗೆ ನೆನ್ಪಿರತ್ತಾ ಏನೇನ್ ಕಲ್ತಿರ್ತಾರೆ ಏನು ಎತ್ತ ಅಂತ. ಅಂಡ್ ಅವ್ರ ಅಷ್ಟೂನು ನಾಲೆಡ್ಜ್ ನ ನೆನ್ಪಲ್ಲಿ ಇಟ್ಕೊಂಡು ಮತ್ತೆ ಬೆಳಗ್ಗೆ ಬಂದ್ ನಾವ್ ಎಷ್ಟೇ ಸಲ ಕೇಳಿದ್ರು ಅದನ್ನ ಹೇಳ್ತಾರೆ. ಸೊ ಸ್ಟೂಡೆಂಟ್ಸ್ ಎಷ್ಟು ಚೆನ್ನಾಗ್ ಕಲಿತಾ ಇದ್ದಾರೆ ಅಂತ ನನಗ್ ತುಂಬಾ ಖುಷಿ ಆಗ್ತಾ ಇದೆ. ಅಂಡ್ ನೆಕ್ಸ್ಟ್ ಬ್ಯಾಚ್ ಬರೋರು ಸೇರ್ಕೊಳ್ಳೋರ್ಗುನು ನಾನು ಒಂದೇ ಮಾತು ಹೇಳೋದು, ಹುಡ್ಗಿರಾಗಿರ್ಲಿ ಹುಡ್ಗುರಾಗಿರ್ಲಿ ಒಂದ್ ರೆಸ್ಪೆಕ್ಟ್ ಕೊಡೋದನ್ನ ಹೇಗೆ ಅಂತ ಕಲ್ತ್ಕೋತೀರಾ. ಅಂಡ್ ಒಂದ್ ಕೋಟ್ ಹಾಕೋದಾಗಿರ್ಲಿ ಕಲ್ತ್ ಮೇಲೆ ನೀವು ನೆಕ್ಸ್ಟ್ ನಿಮ್ ಓನ್ ಆಗಿ ಮಾಡ್ತೀರಾ, ಇಲ್ಲ ಅವ್ರ ಬೇರೆ ಕಂಪ್ನಿಗೆ ಹೋಗ್ಬೇಕಾದ್ರೂ ನೀವು ಜಾಬ್ ಮಾಡ್ಬೋದು. ನೀವು ಓನ್ ಆಗಿ ಮಾಡಿದ್ರೆ ನೀವು ಕೆಲಸ ಮಾಡಿಸ್ತೀರಾ. ಅವ್ರು ಇಲ್ದೇ ಇದ್ದಾಗ್ಲೂನು ನೀವು ಯಾವ ತರ ಕೆಲಸ ಮಾಡ್ಬೇಕು ಅನ್ನೋದನ್ನ ನಾವ್ ಹೇಳ್ಕೊಡ್ತೀವಿ. ಜಾಯಿನ್ ಆಗಿ. ಅಂಡ್ ಗರ್ಲ್ಸು ಅಷ್ಟೇನೆ ಸೇಫ್ಟಿ ತುಂಬಾ ಚಿಂತೆ ಮಾಡ್ತಾ ಇರ್ತೀರಾ. ಅಂಡ್ ನೀವು ಮಾಡ್ಲಿಲ್ಲ ಅಂದ್ರೆ ಮನೆಯವ್ರು ಮಾಡ್ತಾನೆ ಇರ್ತಾರೆ. ಅವ್ರಿಗೆ ಒಂದೇ ವಿಷಯ ಹೇಳಿ, ಈ ಇನ್ಸ್ಟಿಟ್ಯೂಟ್ ಅದನ್ನೆಲ್ಲ ಜವಾಬ್ದಾರಿ ತಗೋತಾರೆ ಅಂತ. ಬನ್ನಿ ನೆಕ್ಸ್ಟ್ ಬ್ಯಾಚ್ಗೆ ಜಾಯಿನ್ ಆಗಿ and grow together. Thank you.